ಕಾಂಗ್ರೆಸ್ ನಾಯಕ, ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಗುರುವಾರ ಜೂನ್ ಹತ್ತೊಂಬತ್ತರಂದು ತಮ್ಮ ಐವತ್ತೈದನೇ ಜನ್ಮದಿನವನ್ನು ಆಚರಿಸಿಕೊಂಡರು. ದೇಶಾದ್ಯಂತ ರಾಜಕೀಯ ನಾಯಕರು ಅವರಿಗೆ ಆತ್ಮೀಯ ಶುಭಾಶಯಗಳನ್ನು ಕೋರಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಪ್ರಾರಂಭಿಸಿ ಬಿಜೆಪಿಯ ಇತರ ಹಿರಿಯ ನಾಯಕರು ಹಾಗೂ ವಿವಿಧ ಪ್ರಾದೇಶಿಕ ಪಕ್ಷಗಳ ಮುಖಂಡರವರೆಗೆ ಅನೇಕ ಗಣ್ಯರು ರಾಹುಲ್ ಗಾಂಧಿ ಅವರಿಗೆ ಹುಟ್ಟುಹಬ್ಬದ ಶುಭ ಹಾರೈಕೆಗಳನ್ನು ತಿಳಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ರಾಹುಲ್ ಗಾಂಧಿ ಅವರಿಗೆ ಟ್ವೀಟ್ ಮೂಲಕ ಶುಭ ಕೋರಿದ್ರು. ಲೋಕಸಭೆ ವಿರೋಧ ಪಕ್ಷದ ನಾಯಕ ಶ್ರೀ ರಾಹುಲ್ ಗಾಂಧಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ದೀರ್ಘ ಮತ್ತು ಆರೋಗ್ಯಕರ ಜೀವನವನ್ನ ನಡೆಸಲಿ ಅಂತ ಹಾರೈಸ್ತೇನೆ ಅಂತ ಮೋದಿ ಹಾರೈಸಿದ್ದಾರೆ. ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರು ರಾಹುಲ್ ಗಾಂಧಿ ಅವರಿಗೆ ಹೃದಯಪೂರ್ವಕ ಶುಭಾಶಯಗಳನ್ನು ತಿಳಿಸಿದ್ರು. ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಮತ್ತು ಉತ್ತರ ಪ್ರದೇಶದ ರಾಯ್ಬರೇಲಿಯ ಲೋಕಸಭಾ ಸಂಸದ ರಾಹುಲ್ ಗಾಂಧೀಜಿ ಅವರಿಗೆ ನನ್ನ ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು. ಈ ಸಂದರ್ಭ ಸಂತೋಷವನ್ನ ತರಲಿ ಮತ್ತು ಮುಂಬರುವ ವರ್ಷ ಆರೋಗ್ಯ ಮತ್ತು ಸಮೃದ್ಧಿಯಿಂದ ಕೂಡಿರ್ಲಿ ಅಂತ ಹಾರೈಸ್ತೇನೆ ಅಂತ ಗಡ್ಕರಿ ತಮ್ಮ ಶುಭ ನುಡಿಗಳನ್ನ ಎಕ್ಸ್ನಲ್ಲಿ ಹಂಚಿಕೊಂಡಿದ್ದಾರೆ. ಹಿರಿಯ ಬಿಜೆಪಿ ನಾಯಕ ಮತ್ತು ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಅವರು ರಾಹುಲ್ ಗಾಂಧಿ ಅವರಿಗೆ ಶುಭ ಕೋರಿದ್ರು. ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಶ್ರೀ ರಾಹುಲ್ ಗಾಂಧಿ ಅವರಿಗೆ ಹುಟ್ಟುಹಬ್ಬದಂದು ಶುಭಾಶಯಗಳು. ಅವರು ಉತ್ತಮ ಆರೋಗ್ಯ ಮತ್ತು ದೀರ್ಘಾಯುಷ್ಯದಿಂದ ಆಶೀರ್ವದಿಸಲ್ಪಡಲಿ ಅಂತ ರಾಜನಾಥ್ ಸಿಂಗ್ ಟ್ವೀಟ್ ಮಾಡಿದ್ರು. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿ ಅವರ ಬದ್ಧತೆ ಹಾಗೂ ಕರುಣೆಯನ್ನ ವಿಶೇಷವಾಗಿ ಉಲ್ಲೇಖಿಸಿದ್ರು. ನೀವು ಸಂವಿಧಾನದ ಮೌಲ್ಯಗಳಿಗೆ ಹೊಂದಿರುವ ಅಚಲವಾದ ಬದ್ಧತೆ ಮತ್ತು ಲಕ್ಷಾಂತರ ದೀನದಲಿತರ ಪರವಾಗಿ ನೀವು ತೋರುವ ಆಳವಾದ ಕರುಣೆಯೇ ನಿಮ್ಮನ್ನ ವಿಶಿಷ್ಟವಾಗಿಸುತ್ತೆ. ನಿಮ್ಮ ಕಾರ್ಯಗಳು ವೈವಿಧ್ಯತೆಯಲ್ಲಿ ಏಕತೆ, ಸಾಮರಸ್ಯ ಮತ್ತು ಕರುಣೆಯ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನ ಸ್ಥಿರವಾಗಿ ಪ್ರತಿಬಿಂಬಿಸುತ್ತೆ. ನೀವು ಸತ್ಯವನ್ನ ಅಧಿಕಾರಕ್ಕೆ ತರುವ ಮತ್ತು ಸಾಲಿನಲ್ಲಿರುವ ಕೊನೆಯ ವ್ಯಕ್ತಿಯನ್ನ ಬೆಂಬಲಿಸುವ ನಿಮ್ಮ ಧ್ಯೇಯವನ್ನು ಮುಂದುವರಿಸುತ್ತಿರುವಾಗ ನಿಮಗೆ ದೀರ್ಘ, ಆರೋಗ್ಯಕರ ಮತ್ತು ಸಂತೋಷದ ಜೀವನವನ್ನ ಹಾರೈಸ್ತೇನೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ತಮ್ಮ ಪ್ರೀತಿಯ ಸಂದೇಶವನ್ನ ಹಂಚಿಕೊಂಡಿದ್ದಾರೆ. ತಮಿಳುನಾಡು ಮುಖ್ಯಮಂತ್ರಿ ಮತ್ತು ಡಿಎಂಕೆ ನಾಯಕರಾದ ಎಂಕೆ ಸ್ಟಾಲಿನ್ ಅವರು ಕೂಡ ರಾಹುಲ್ ಗಾಂಧಿ ಅವರನ್ನ ಸೈದ್ಧಾಂತಿಕ ಸಹೋದರ ಅಂತ ಕರೆದು ವಿಶೇಷವಾಗಿ ಶುಭ ಕೋರಿದ್ರು. ನನ್ನ ಸೈದ್ಧಾಂತಿಕ ಸಹೋದರ ರಾಹುಲ್ ಗಾಂಧಿ ಅವರಿಗೆ ಆತ್ಮೀಯ ಹುಟ್ಟುಹಬ್ಬದ ಶುಭಾಶಯಗಳು. ರಕ್ತ ಸಂಬಂಧದಿಂದಲ್ಲ, ಆದರೆ ಆಲೋಚನೆ, ದೃಷ್ಟಿ ಮತ್ತು ಉದ್ದೇಶದಿಂದ ನಾವು ಸಂಬಂಧಿತರು. ನೀವು ದೃಢವಾಗಿ ನಿಂತು ಧೈರ್ಯದಿಂದ ಮುನ್ನಡೆಸಿ ಪ್ರಕಾಶಮಾನವಾದ ಭಾರತದ ಕಡೆಗೆ ನಮ್ಮ ಪಯಣದಲ್ಲಿ ವಿಜಯ ನಮ್ಮದಾಗಲಿದೆ ಅಂತ ಸ್ಟಾಲಿನ್ ತಮ್ಮ ಗಟ್ಟಿ ಬಾಂಧವ್ಯವನ್ನು ವ್ಯಕ್ತಪಡಿಸಿದ್ದಾರೆ. ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ ಅವರು ರಾಹುಲ್ ಗಾಂಧಿ ಅವರ ಎಲ್ಲರನ್ನ ಜೊತೆಗೆ ಕರೆದೊಯ್ಯುವ ಮತ್ತು ಸಮಗ್ರ ದೃಷ್ಟಿಯನ್ನ ಹೊಗಳಿದ್ದಾರೆ. ಶ್ರೀ ರಾಹುಲ್ ಗಾಂಧಿ ಅವರಿಗೆ ಅವರ ಹುಟ್ಟುಹಬ್ಬದಂದು ಹಾರ್ದಿಕ ಶುಭಾಶಯಗಳು. ಅವರ ಒಳಗೊಳ್ಳುವಿಕೆ, ಹೊಂದಾಣಿಕೆ ಮತ್ತು ಸಮಗ್ರ ಸಾಮಾಜಿಕ ರಾಜಕೀಯ ಚಟುವಟಿಕೆಗಳಿಗೆ ಶುಭ ಹಾರೈಕೆಗಳು ಅಂತ ಅಖಿಲೇಶ್ ಯಾದವ್ ಹಾರೈಸಿದ್ರು. ಎನ್ಸಿಪಿ ಎಸ್ಪಿ ಸಂಸದೆ ಸುಪ್ರಿಯಾ ಸುಳೆ ಅವರು ರಾಹುಲ್ ಗಾಂಧಿ ಅವರಿಗೆ ಆರೋಗ್ಯಕರ ವರ್ಷವನ್ನ ಹಾರೈಸಿದ್ರು. ಲೋಕಸಭೆಯ ವಿರೋಧ ಪಕ್ಷದ ನಾಯಕ, ಐಎನ್ಸಿ ಇಂಡಿಯಾ ನಾಯಕ ರಾಹುಲ್ ಗಾಂಧಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮುಂಬರುವ ವರ್ಷ ಆರೋಗ್ಯಕರವಾಗಿರ್ಲಿ ಅಂತ ಸುಪ್ರಿಯಾ ಸುಳೆ ಟ್ವೀಟ್ ಮಾಡಿದ್ರು. ರಾಷ್ಟ್ರೀಯ ಜನತಾದಳದ ನಾಯಕ ತೇಜಸ್ವಿ ಯಾದವ್ ಅವರು ಕೂಡ ರಾಹುಲ್ ಗಾಂಧಿ ಅವರಿಗೆ ಉತ್ತಮ ಆರೋಗ್ಯ ಮತ್ತು ಯಶಸ್ಸನ್ನ ಹಾರೈಸಿದ್ರು. ತೆಲಂಗಾಣದ ಮುಖ್ಯಮಂತ್ರಿ ಎ ರೇವಂತ್ ರೆಡ್ಡಿ ಅವರು ರಾಹುಲ್ ಗಾಂಧಿ ಅವರನ್ನ ಭಾರತದ ಭರವಸೆ ಅಂತ ಬಣ್ಣಿಸಿದ್ದಾರೆ. ಭಾರತದ ಭರವಸೆ, ನನ್ನ ನಾಯಕ, ಮೌನ ಶಕ್ತಿಯ ಸಾಕಾರ, ನಿಜವಾದ ದಾರ್ಶನಿಕ, ಅನುಕಂಪ ಮತ್ತು ಬುದ್ಧಿವಂತಿಕೆ, ಜನರ ಹಿತಾಸಕ್ತಿಯನ್ನ ಹೃದಯದಲ್ಲಿಟ್ಟುಕೊಂಡಿರುವ ಮತ್ತು ಭಾರತದ ಕಲ್ಪನೆಗಾಗಿ ಹೋರಾಡುವ ಸೈನಿಕ ರಾಹುಲ್ ಗಾಂಧಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ರೇವಂತ್ ರೆಡ್ಡಿ ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿದ್ರು. ರಾಜಸ್ಥಾನದ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋಟ್ ಅವರು ರಾಹುಲ್ ಗಾಂಧಿ ಅವರ ದೀನ ದಲಿತರು ಮತ್ತು ಹಿಂದುಳಿದವರಿಗಾಗಿ ಹೋರಾಡುವ ಬದ್ಧತೆಯನ್ನ ಶ್ಲಾಘಿಸಿದ್ರು ಮತ್ತು ಅವರಿಗೆ ಬೆಂಬಲ ಸೂಚಿಸಿದ್ರು. ರಾಜಸ್ಥಾನದ ಮತ್ತೋರ್ವ ಪ್ರಮುಖ ನಾಯಕ ಸಚಿನ್ ಪೈಲಟ್ ಅವರು ರಾಹುಲ್ ಗಾಂಧಿಗೆ ಹುಟ್ಟುಹಬ್ಬದ ಶುಭ ಹಾರೈಸಿದ್ದಾರೆ. ಸಾಮಾಜಿಕ ನ್ಯಾಯಕ್ಕಾಗಿ ನಿಮ್ಮ ಹೋರಾಟ ಹಾಗೂ ಬದ್ಧತೆ ರಾಜಕೀಯಕ್ಕೆ ಹೊಸ ದಿಕ್ಕು ತೋರಿಸಿದೆ ಅಂತ ಸಚಿನ್ ಪೈಲಟ್ ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷ ಮತ್ತು ಯುವ ಕಾಂಗ್ರೆಸ್ ಕೂಡ ರಾಹುಲ್ ಗಾಂಧಿ ಅವರ ನಾಯಕತ್ವ ಮತ್ತು ದೇಶದ ಮೇಲಿನ ಬದ್ಧತೆಯನ್ನ ಕೊಂಡಾಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸಿವೆ. ಹತ್ತು ವರ್ಷಗಳ ಹಿಂದೆ ಪಪ್ಪು ಅಂತ ಇಡೀ ದೇಶಾದ್ಯಂತ ಗೇಲಿಗೆ ಒಳಗಾದ ರಾಹುಲ್ ಗಾಂಧಿ ಕಳೆದೊಂದು ದಶಕದಲ್ಲಿ ಕ್ರಮಿಸಿರುವ ಹಾದಿ ಬಹಳ ಸುದೀರ್ಘವಾದದ್ದು. ಯಾವುದಕ್ಕೂ ಸಲ್ಲದವರು ಅನ್ನೋ ಹಣೆಪಟ್ಟಿಯನ್ನ ಹೊತ್ಕೊಂಡು ಸಂಘ ಪರಿವಾರದ ಬೃಹತ್ ಸಂಘಟನಾ ಶಕ್ತಿ, ಬಿಜೆಪಿಯ ಭಾರೀ ದುಡ್ಡಿನ ಶಕ್ತಿ ಹಾಗೂ ಅತ್ಯಂತ ಪ್ರಬಲ ಪ್ರಚಾರ ಯಂತ್ರದ ಶಕ್ತಿಯ ಎದುರು ರಾಹುಲ್ ಇನ್ನೂ ಗೆಲ್ಲದೇ ಇರಬಹುದು. ಆದರೆ ಅವರೆಂದೂ ಸೋಲನ್ನ ಒಪ್ಕೊಳ್ಳದೆ ಹೋರಾಟವನ್ನ ಮುಂದುವರಿಸಿದ್ರು. ತಮ್ಮ ರಾಜಕೀಯ ದೌರ್ಬಲ್ಯಗಳನ್ನ ಗುರುತಿಸಿ ಅವುಗಳನ್ನ ತಿದ್ದುಕೊಂಡ್ರು. ಇಡೀ ದೇಶದ ಜನರ ಜೊತೆ ತಾನು ನಿಂತಿದ್ದೀನಿ ಅಂತ ಗುರುತಿಸಿಕೊಳ್ಳುವಂತಹ ರಾಜಕೀಯವನ್ನ ಕಳೆದ ಮೂರ್ನಾಲ್ಕು ವರ್ಷಗಳಲ್ಲಿ ಮಾಡಿದ್ರು. ಧ್ವನಿ ಇಲ್ಲದವರ ಧ್ವನಿಯಾದ್ರು, ಪ್ರೀತಿಯ ಸಂಕೇತವಾದ್ರು. ಕಾಂಗ್ರೆಸ್ನೊಳಗೇ ಇರುವ ಹಿತಶತ್ರುಗಳನ್ನ ಮೆಟ್ಟಿ ನಿಲ್ಲಲು ಪ್ರತಿದಿನವೂ ಹೆಣಗಾಡಿದ್ರು. ಹೊಸ ಕಾಂಗ್ರೆಸ್ ಸಂಘಟನೆಯೊಂದನ್ನ ಕಟ್ಟೋಕೆ ಇವತ್ತಿಗೂ ಪ್ರಯತ್ನಿಸ್ತಾನೇ ಇದ್ದಾರೆ. ಅದರ ಫಲವಾಗಿ ಇವತ್ತು ಸಮರ್ಥ ವಿಪಕ್ಷ ನಾಯಕನಾಗಿ ಗುರುತಿಸಲ್ಪಟ್ಟಿದ್ದಾರೆ. ಪಾರ್ಟ್ ಟೈಮ್ ರಾಜಕಾರಣಿ, ಆಸಕ್ತಿ ಇಲ್ಲದ ರಾಜಕಾರಣಿ ಅನ್ನುವಲ್ಲಿಂದ ದೇಶದ ಪ್ರಧಾನಿಯಿಂದ ತಾನು ಬಯಸಿದ್ದನ್ನ ಮಾಡಿಸಬಲ್ಲ ವಿಪಕ್ಷ ನಾಯಕ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗುವಲ್ಲಿಗೆ ಬಂದು ತಲುಪಿದ್ದಾರೆ. ಅವರಿಗೆ ಹ್ಯಾಪಿ ಬರ್ತ್ಡೇ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.